Good morning, praise the Lord. ಪ್ರೀತಿ ಸ್ವರೂಪನಾದಂಥ ಕ್ರಿಸ್ತೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ದಿನದ ಧ್ಯಾನಕ್ಕಾಗಿ ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಹನ್ನೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಪರಲೋಕ ರಾಜ್ಯವು ಬಲಾತ್ಕಾರಕ್ಕೆ ಗುರಿಯಾಗಿರುತ್ತದೆ, ಬಲಾತ್ಕಾರಿಗಳು ನುಗ್ಗಿ ಅದನ್ನು ಸ್ವಾಧೀನ ಮಾಡಿಕೊಳ್ಳುತ್ತಾರೆ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಪರಲೋಕ ರಾಜ್ಯವನ್ನು ನಾವು ಪಡೆದುಕೊಳ್ಳಬೇಕಾದಲ್ಲಿ ನಮ್ಮ ನಂಬಿಕೆಯು ಯಾವ ರೀತಿಯಾದಂಥ ನಂಬಿಕೆ ಆಗಿರಬೇಕು, ನಾವು ಹೇಗೆ ಪ್ರಾರ್ಥಿಸಬೇಕೆಂಬುದಾಗಿ ನಾವು ಇದನ್ನು ಧ್ಯಾನ ಮಾಡೋಣ. ನಾವು ಅನೇಕ ಕಾರ್ಯಗಳನ್ನು ಸತತ ಪ್ರಯತ್ನದಿಂದ ಕೇಳಬೇಕಾಗಿದೆ ಪ್ರಿಯರೇ. ಯಾಕಂದರೆ ಮನಸೋತು ಹೋಗದೆ ನಂಬಿಕೆಯಿಂದ ಶ್ರದ್ಧೆಯೊಂದಿಗೆ ಕೇಳಬೇಕಾಗಿದೆ. ಹಾಗೆ ನಾವು ಕೇಳುವಾಗ ಕರ್ತನು ನಮ್ಮ ಎಲ್ಲ ಅಗತ್ಯತೆಗಳನ್ನು ಪೂರೈಸುವನು. ಈ ಲೋಕದಲ್ಲಿ ನಾವು ಎರಡು ರೀತಿಯ ನಂಬಿಕೆಗಳನ್ನು ನೋಡುವೆ ನೋಡುತ್ತೇವೆ ಪ್ರಿಯರೇ. ಒಂದು ರೀತಿ ಮಂದವಾದಂಥ ನಂಬಿಕೆ, ಇನ್ನೂ ಒಂದು ಬಲಾತ್ಕಾರವಾದಂಥ ನಂಬಿಕೆ ಉಳ್ಳವರು. ಪ್ರಿಯ ದೇವರ ಮಕ್ಕಳೇ, ಮೊದಲನೇದಾಗಿ ಮಂದವಾದಂಥ ನಂಬಿಕೆ ಉಳ್ಳವರನ್ನು ನೋಡುವುದಾದರೆ ಅವರೊಳಗೆ ಬಹಳ ದೊಡ್ಡ ಕನಸುಗಳು, ದರ್ಶನಗಳು, ಬಯಕೆಗಳು, ನಿರೀಕ್ಷೆಗಳು ಇರ್ತವೆ ಪ್ರಿಯರೇ. ಆದರೆ ಕರ್ತನಿಗೆಂದು ಬಹಳ ದೊಡ್ಡ ಕಾರ್ಯವನ್ನು ಸಾಧಿಸಬೇಕೆಂದು, ಆಶೀರ್ವಾದವನ್ನು ಪಡೆಯಬೇಕೆಂದು ಬಯಸ್ತಾರೆ. ಆದರೆ ಅನೇಕ ಸಮಯಗಳಲ್ಲಿ ಅವರ ಕನಸುಗಳು, ಬಯಕೆಗಳು, ನಿರೀಕ್ಷೆಗಳೆಲ್ಲ ನೆರವೇರದೆ ಹೋಗಿಬಿಡುತ್ತವೆ ಪ್ರಿಯರೇ. ಅದಕ್ಕೆ ಕಾರಣವೇನೆಂದರೆ ಅವರು ವಾಗ್ದಾನವನ್ನು ಹೊಂದಿದ ನಂತರ ಅಥವಾ ಒಂದು ನಿರ್ದಿಷ್ಟವಾದಂಥ ಕಾರ್ಯಕ್ಕಾಗಿ ಸ್ವಲ್ಪ ದಿನಗಳು ಪ್ರಾರ್ಥಿಸಿದ ನಂತರ, ನಾನು ಪ್ರಾರ್ಥಿಸಿದೆ ಆದರೆ ಕರ್ತನು ಉತ್ತರ ಕೊಡಲಿಲ್ಲ ಎಂದು ಹೇಳಿ ಪ್ರಾರ್ಥಿಸುವುದನ್ನು ಬಿಟ್ಟು ಬಿಡ್ತಾರೆ ಪ್ರಿಯರೇ. ಅವರು ಸತತವಾಗಿ ಪ್ರಯತ್ನ ಮಾಡಿ ಪ್ರಾರ್ಥಿಸುವುದಿಲ್ಲ. ಅವರು ಬೇಡುವ ಆಶೀರ್ವಾದ ಅಥವಾ ನಿರೀಕ್ಷಿಸುವ ಅದ್ಭುತವು ತಡವಾಗಿ ಅವರಿಗೆ ಸಿಗುವಾಗ ಪ್ರಾರ್ಥಿಸುವುದನ್ನು ಬಿಟ್ಬಿಡ್ತಾರೆ. ಅವರು ಸ್ವಸ್ಥತೆಗಾಗಿ ಪ್ರಾರ್ಥಿಸ್ತಾರೆ, ಆದರೆ ತಕ್ಷಣವೇ ಸ್ವಸ್ಥತೆ ಸಿಗಲಿಲ್ಲವಾದರೆ ಕರ್ತನಿಗೆ ನನ್ನನ್ನು ಸ್ವಸ್ಥಪಡಿಸುವುದು ಚಿತ್ತವಲ್ಲ, ನಾನು ಹೀಗೇ ಇರಬೇಕೋ ಏನೋ ಎಂದು ಮನಸೋತು ಹೋಗುವರು ಪ್ರೇರೆ. ಇಂಥವರಿಂದ ದೇವರ ಬಳಿಯಿಂದ ಏನನ್ನೂ ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಎರಡನೇದಾಗಿ ನಾವು ನೋಡ್ತೇವೆ ಬಲಾತ್ಕಾರದಿಂದ ಬ ಬಲಾತ್ಕಾರವಾದಂಥ ನಂಬಿಕೆ. ಅವರು ಅದು ಹೇಗೆ ಮಾಡ್ತಾರೆ ಅಂದರೆ ಸತತ ಪ್ರಯತ್ನ. ನಂಬಿಕೆ ಉಳ್ಳವರು ಕರ್ತನು ಅವರಿಗೆ ಒಂದು ವಾಗ್ದಾನವನ್ನು, ದರ್ಶನವನ್ನು, ಪ್ರಕಟಣೆಯನ್ನು ಕೊಟ್ಟರೆ ಅದನ್ನು ಪಡೆಯುವವರೆಗೂ ಅದನ್ನು ಸತತವಾಗಿ ಎಡಬಿಡದೆ ಅವರು ಪ್ರಾರ್ಥಿಸಿ ಹೇಗಾದರೂ ಒಂದು ರೀತಿಯಲ್ಲಿ ಅದು ಆಶೀರ್ವಾದ ನನಗೆ ಸಿಗಬೇಕು ಎಂಬುದಾಗಿ ಎಣಿಸಿಕೊಂಡು ಅದಕ್ಕೆ ಸತತವಾದಂಥ ಪ್ರಯತ್ನ ಮತ್ತು ಪ್ರಾರ್ಥನೆಯನ್ನು ಮಾಡ್ತಾನೆ ಇರ್ತಾರೆ ಪ್ರಿಯರೇ. ಅವರು ತಮ್ಮ ಹೃದಯವನ್ನು, ಆತ್ಮವನ್ನು ಸುರಿದು ಪ್ರಾರ್ಥಿಸ್ತಾರೆ.
ಆ ಆಶೀರ್ವಾದ ಹೊಂದಲು ಯಾವ ಕ್ರಯವನ್ನು ಸಲ್ಲಿಸುವುದಕ್ಕೆ ಸಿದ್ಧರಾಗಿರುವರು. ಅವರು ಪ್ರಾರ್ಥನೆಯಲ್ಲಿ ಹೋರಾಡಿ ಹೋರಾಡಿ ನೀನು ನನ್ನನ್ನು ಆಶೀರ್ವದಿಸಲೇಬೇಕು ಎಂದು ಬಲಾತ್ಕರಿಸುವರು. ಯಾಕೋಬನನ್ನು ನೋಡ್ತೇವೆ ಪ್ರಿಯರೇ, ಮುಂಚೆಯೇ ತಂದೆಯ ಆಶೀರ್ವಾದವನ್ನು ಚೊಚ್ಚಲತನದ ಹಕ್ಕಿನಿಂದ ಹೊಂದಿದ್ದರು. ಇದು ನನಗೆ ಸಾಕು, ಇದರ ಆಶೀರ್ವಾದಗಳೆಲ್ಲ ತಾನಾಗೇ ಸಿಗುತ್ತದೆ ಎಂದು ಆತನು ಬಿಟ್ಟು ಬಿಡಲಿಲ್ಲ ಪ್ರಿಯರೇ. ಅದಕ್ಕೆ ಬದಲಾಗಿ ಅವನೇನು ಮಾಡ್ತಾನೆ, ದೇವರ ಸಂಗಡ ಹೋರಾಡ್ತಾನೆ, ನನಗೆ ಆಶೀರ್ವದಿಸದ ಹೊರತು ನಿನ್ನನ್ನು ಬಿಡುವುದಿಲ್ಲ ಎಂಬುದಾಗಿ. ಅವನ ಬಲಾತ್ಕಾರವಾದಂಥ ನಂಬಿಕೆಯನ್ನು ಕರ್ತನು ಕಂಡು ಆ ಅವತ್ತ ಯಾಕೋಬನಿಗೆ ಹೇಳ್ತಾನೆ, ಯಾಕೋಬನನ್ನು ದೇವರು ಆಶೀರ್ವದಿಸ್ತಾರೆ. ಏನಂದರೆ ದೇವಪ್ರಭು ಎಂದು ಅರ್ಥಗೊಳ್ಳುವಂಥ, ಅಂದರೆ ಇಸ್ರಾಯೇಲನಾಗಿ, ಯಾಕೋಬನಿಗೆ ಬದಲಾಗಿ ಇಸ್ರಾಯೇಲನಾಗಿ ಆತನನ್ನು ಮಾರ್ಪಡಿಸೋದು. ಆದಿಕಾಂಡ ಪುಸ್ತಕ ಮೂವತ್ತೆರಡು ಇಪ್ಪತ್ತೆಂಟರಲ್ಲಿ ನಾವು ಓದ್ತೇವೆ. ನಾವು ಯಾಕೋಬನ ಹಾಗೆ ಬಲಾತ್ಕಾರವಾದಂಥ ನಂಬಿಕೆಯೊಂದಿಗೆ ಕೇಳಬೇಕು. ತನ್ನನ್ನು ಹುಡುಕುವವರು ಆತನನ್ನ ಅಲ್ಪ ಸ್ವಲ್ಪವಾಗಿ ಅಲ್ಲ ಪ್ರಿಯರೇ, ಪೂರ್ಣ ಹೃದಯದೊಂದಿಗೆ ಹುಡುಕಬೇಕೆಂದು ದೇವರು ಅಪೇಕ್ಷಿಸುತ್ತಾನೆ. ಹಾಗೆ ಮಾಡಿದರೆ ಖಂಡಿತವಾಗಿಯೂ ಅದ್ಭುತಗಳನ್ನು ನಮ್ಮ ಜೀವಿತದಲ್ಲಿ ನಾವು ಕಾಣಬಹುದು. ಸತ್ಯವೇದದಲ್ಲಿ ನಾವು ನೋಡುತ್ತೇವೆ, ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ ಎಂಬುದಾಗಿ ಯೆರೆಮೀಯನ ಗ್ರಂಥ ಇಪ್ಪತ್ತೊಂಬತ್ತು ಹದಿಮೂರರಲ್ಲಿ ಓದ್ತೇವೆ. ಪ್ರಿಯ ದೇವರ ಮಕ್ಕಳೇ, ನಾವು ನಿರೀಕ್ಷಿಸುವ ಯಾವ ಆಶೀರ್ವಾದವಾಗಿದ್ದರು, ಯಾವ ಅದ್ಭುತವಾಗಿದ್ದರು, ನಾವು ಪೂರ್ಣ ಹೃದಯದಿಂದ ಬಲಾತ್ಕಾರವಾದಂಥ ನಂಬಿಕೆಯಿಂದ ಕೇಳುವಾಗ ನಾವು ಸಾಧ್ಯವಿಲ್ಲ ಎಂದು ನೆನೆಸುವ ಕಾರ್ಯವನ್ನು ಕರ್ತನು ಖಂಡಿತವಾಗಿಯೂ ಮಾಡುವನು. ಸತ್ಯವೇದದಲ್ಲಿ ಬಲಾತ್ಕಾರವಾದಂಥ ನಂಬಿಕೆಯನ್ನು ಉಪಯೋಗಿಸಿ ಅದ್ಭುತವನ್ನು ಹೊಂದಿಕೊಂಡವರಲ್ಲಿ ನಾವು ಮೂರು ಜನರನ್ನು ಕುರಿತಾಗಿ ನೋಡುತ್ತೇವೆ. ಕಾನಾನದ ಸ್ತ್ರೀಯ ಕುರಿತಾಗಿ, ಬಾರ್ತಿಮೇಯನ ಕುರಿತಾಗಿ, ವಿಧವೆಯ ಕುರಿತಾಗಿ. ಆ ಕಾನಾನ ಸ್ತ್ರೀ ಏನು ಮಾಡ್ತಾಳೆ? ಆಗ ಆಕೆ ಬಂದು ಆತನಿಗೆ ಅಡ್ಡ ಬಿದ್ದು ಹೇಳ್ತಾಳೆ, ಸ್ವಾಮಿ ನನಗೆ ಅನುಗ್ರಹ ಮಾಡಬೇಕು ಅಂದಳು. ಅದಕ್ಕೆ ಆತನು, ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಉತ್ತರ ಕೊಡಲು ಆಕೆ, ಸ್ವಾಮಿ ಆ ಮಾತು ನಿಜವೇ, ನಾಯಿ ಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತವಲ್ಲ ಅಂದಳು. ಆಗ ಯೇಸು ಆಕೆಗೆ, ಅಮ್ಮ ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಅಂದನು. ಅದೇ ಗಳಿಗೆಯಲ್ಲಿ ಆಕೆ ಮಗಳು ಸ್ವಸ್ಥಳಾಗ್ತಾಳೆ ಪ್ರಿಯರೇ. ಮತ್ತೆ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೈದರಿಂದ ಇಪ್ಪತ್ತೆಂಟರಲ್ಲಿ ಇದನ್ನು ಓದ್ತೇವೆ. ಆಕೆಯ ನಂಬಿಕೆಯು ದೊಡ್ಡದು ಪ್ರಿಯರೇ. ಮಾತ್ರವಲ್ಲ, ಬಲಾತ್ಕಾರವಾದಂಥ ನಂಬಿಕೆಯು ಕೂಡ ಆಗಿತ್ತು. ಆಕೆ ಒಬ್ಬಳು ಕಾನಾನ ಸ್ತ್ರೀಯಾಗಿದ್ದರಿಂದ ಆಕೆಗೆ ಅದ್ಭುತ ಮಾಡದೆ ಶಿಷ್ಯರ ಬಳಿ ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲ್ನ ಮನೆತನದವರ ಬಳಿಗೆ ಹೊರತು ಮತ್ಯಾರ ಬಳಿಗೂ ನಾನು ಕಳಿಸಲ್ಪಟ್ಟವನಲ್ಲ ಎಂಬ ಅನ್ನೋದನ್ನು ನಾವು ಯೇಸು ಕ್ರಿಸ್ತನ ಅನ್ನೋದನ್ನು ನೋಡ್ತೇವೆ ಪ್ರಿಯರೇ. ಆದರೂ ಆ ಸ್ತ್ರೀಯು ನಾಯಿ ಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿ ತುಂಡುಗಳನ್ನು ತಿನ್ನುತ್ತವಲ್ಲ ಎಂದು ನಂಬಿಕೆಯಿಂದ ಹೇಳಿ ಸತತವಾಗಿ ಹಿಂಬಾಲಿಸಿ ಅವಳ ಜೀವಿತದಲ್ಲಿ ಅದ್ಭುತವನ್ನು ಹೊಂದಿಕೊಳ್ಳುತ್ತಾಳೆ ಪ್ರಿಯರೇ. ಬಾರ್ತಿಮಾಯನ ಕೂಡ ಕುರಿತಾಗಿ ನಾವು ಹಾಗೆ ಓದ್ತೇವೆ ಮಾರ್ಕನ ಸುವಾರ್ತೆ ಹತ್ತು ನಲವತ್ತೆಂಟರಲ್ಲಿ. ಅನೇಕರು ಏನು ಹೇಳ್ತಾರೆ, ಏ ನೀನು ಸುಮ್ಮನೆ ಇರು ಅವನು ಅಂತ ಆತನು ಕಿರ್ಚುವಾಗ ಹೇಳ್ತಾರೆ. ಅನೇಕರು ಸುಮ್ಮನಿರು ಎಂದು ಅವನನ್ನು ಗದರಿಸಲು ಅವನು ಹೇಳ್ತಾನೆ, ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು. ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿ ಅದೇ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು. ಅವನು ಆ ದಾರಿಯಲ್ಲಿ ಆತನ ಹಿಂದೆಯೇ ಹೋಗಿರ್ತಾನೆ ಪ್ರಿಯರೇ. ಬಾರ್ತಿಮಾಯನು ಯೇಸು ಕ್ರಿಸ್ತನು ತನ್ನ ಪಕ್ಕದಲ್ಲಿ ಹಾದು ಹೋಗುವ ಸಂದರ್ಭವನ್ನು ಕಳೆದುಕೊಳ್ಳಲಿಲ್ಲ ಪ್ರಿಯರೇ. ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಎಂದು ಕೂಗಿದನು. ಅನೇಕರು ಸುಮ್ಮನಿರು ಎಂದು ಗದರಿಸಿದರೂ ಕೂಡ ಮತ್ತಷ್ಟು ಕೂಗಿ ಅನೇಕರು ಅವನನ್ನು ಮನಸೋತು ಹೋಗುವಂತೆ ಮಾಡಿದರು. ಆದರೂ ಆ ಬಾರ್ತಿಮಾಯನ ಹೃದಯವು ನಂಬಿಕೆಯಿಂದ ಉಕ್ಕುತ್ತಿತ್ತು ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲೂ ಬಲಾತ್ಕಾರವಾದಂಥ ನಂಬಿಕೆಯನ್ನು ನಾವು ಉಪಯೋಗಿಸುವಾಗ ಇತರರು ನಮ್ಮನ್ನು ನಿರುತ್ಸಾಹಗೊಳಿಸಬಹುದು. ಶತ್ರುವಾದ ಸೈತಾನನು ಅಪನಂಬಿಕೆಯ ಭಾವನೆಗಳನ್ನು ನಮಗೆ ಕೊಟ್ಟು ನಂಬಿಕೆಯಲ್ಲಿ ಅವನು ಬಳಲುವಂತೆ ಮಾಡಬಹುದು. ಆದರೂ ನಂಬಿಕೆಯನ್ನು ಬಿಡಬೇಡ್ರಿ ಪ್ರಿಯರೇ. ಯೇಸು ಬಾರ್ತಿಮಾಯನ ನಂಬಿಕೆಯೇ ಮಂದವಾದದ್ದಾ ಅಥವಾ ಬಲಾತ್ಕಾರವಾದದ್ದ ಎಂದು ನಾವು ಶೋಧಿಸಬೇಕಾಗಿದೆ. ಆದರೆ ಅವನ ನಂಬಿಕೆಯು ಬಲಾತ್ಕಾರವಾದದ ವಾದದ್ದಾಗಿದೆ ಪ್ರಿಯರೇ. ನಾವು ಯೇಸು ನಿಂತು ಅದ್ ಅಲ್ಲಿ ಆತನ ಒಂದು ಕೂಗಿಗೆ ಯೇಸು ಸ್ವಾಮಿ ನಿಂತು ಅಲ್ಲಿ ಅದ್ಭುತವನ್ನು ಮಾಡೋದನ್ನು ನೋಡ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ವಿಧವೆಯ ಕುರಿತಾಗಿ ಲೂಕನ್ ಬರೆದ ಸುವಾರ್ತೆ ಹದಿನೆಂಟು ನಾಲ್ಕು ಐದರಲ್ಲಿ ಇದು ನೋಡ್ತೇವೆ. ಅವನು ಸ್ವಲ್ಪ ಕಾಲ ಮನಸ್ಸು ಮಾಡಲಿಲ್ಲ. ಆಮೇಲೆ ಅವನು, ನಾನು ದೇವರಿಗೆ ಹೆದರದು ಹೆದರುವನಲ್ಲ, ಮನುಷ್ಯರನ್ನ ಅಲಕ್ಷ್ಯ ಮಾಡುವವನಲ್ಲ, ಆದರೂ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಯೂ ಈಕೆಯ ನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನು ಅಂದನು ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಒಂದು ನಿರ್ದಿಷ್ಟವಾದ ಪಟ್ಟಣದಲ್ಲಿ ಒಬ್ಬ ಅನೀತಿಯಾದ ನ್ಯಾಯಾಧಿಪತಿ ಇರುವುದನ್ನು ಅವನು ದೇವರಿಗೆ ಹೆದರದವನು. ಒಮ್ಮೆ ಒಬ್ಬ ವಿಧವೆಯು ಅವನ ಬಳಿ ಬಂದು ಆತನಿಗೆ ನ್ಯಾಯ ನೀಡಬೇಕೆಂದು ಕೇಳಿಕೊಂಡಳು. ಆದರೆ ನ್ಯಾಯಾಧಿಪತಿಯು ಮನಸ್ಸು ಕೊಡಲಿಲ್ಲ. ಆದರೆ ಆ ವಿಧವೆ ಬಿಡದೆ ಸತತವಾಗಿ ಪ್ರಯತ್ನ ಮಾಡುತ್ತಾ ಬಂದು ಆತನನ್ನು ಕೇಳ್ತಾ ಇದ್ದಳು. ಅದರಿಂದ ನ್ಯಾಯಾಧಿಪತಿ ದೇವರಿಗೆ ಹೆದರದವನಾಗಿದ್ದರೂ ಕೊನೆಯಲ್ಲಿ ನ್ಯಾಯ ಮಾಡಿದನು ಪ್ರಿಯರೇ. ಆ ದೇವರಿಗೆ ಹೆದರದ ನ್ಯಾಯಾಧಿಪತಿಯೇ ನ್ಯಾಯ ಮಾಡುವನೆಂದರೆ ಪರಲೋಕದ ನ್ಯಾಯಾಧಿಪತಿಯು ನಿಮಗೆ ನ್ಯಾಯ ಮಾಡದೇ ಇರುವನೇ? ಪ್ರಿಯರೇ, ಒಂದು ವೇಳೆ ನಿಮ್ಮ ಪ್ರಾರ್ಥನೆಗೆ ಉತ್ತರವು ತಡವಾದರೂ ಕರ್ತನು ಖಂಡಿತವಾಗಿ ಉತ್ತರ ನೀಡುತ್ತಾನೆ, ಅದ್ಭುತಗಳನ್ನು ಮಾಡುವನು. ಆದ್ದರಿಂದ ನಿಮ್ಮ ನಂಬಿಕೆಯು ಅದು ನಾವು ಸತತವಾದಂಥ ಎಡೆಬಿಡದೆ ಪ್ರಾರ್ಥನೆ ಮಾಡುವಂಥ ನಂಬಿಕೆ ಆಗಿರಬೇಕು, ಬಲಾತ್ಕಾರವಾದಂಥ ನಂಬಿಕೆ ಆಗಿರಬೇಕು. ಅವರು ಮಾತ್ರ ಪರಲೋಕವನ್ನು ಸ್ವಾಧೀನಪಡಿಸಿಕೊಳ್ತಾರೆ ಎಂಬುದಾಗಿ ವಾಕ್ಯ ಓದಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ದೇವರು ತಾನೇ ಎಡೆಬಿಡದ ಪ್ರಾರ್ಥನೆಯು ಜೀವಿತವು ನಮ್ಮೆಲ್ಲರಿಗೆ ಅನುಗ್ರಹಿಸಿ ಆಶೀರ್ವಾದ ಮಾಡಲಿ. ನಾವು ಎಲ್ಲೂ ಕೂಡ ಸೋತು ಹೋಗದಂತೆ ದೇವರನ್ನು ನಾವು ಕೇಳುತ್ತಲೇ ಇರೋಣ, ಆತನ ಆಶೀರ್ವಾದವನ್ನು ಬಯಸೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.